ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರ ಗ್ರಾಮದಲ್ಲಿ ಗ್ರಾಮ ದೇವತೆಯರಾದ ಲಕ್ಕವ್ವ ಮತ್ತು ದ್ಯಾಮವ್ವ ದೇವಿಯರ ಜಾತ್ರಾ ಮಹೋತ್ಸವವು ಶ್ರದ್ಧೆ, ಭಕ್ತಿ ಮತ್ತು ವೈಭವದಿಂದ 2 ದಿನಗಳ ಕಾಲ ಅದ್ದೂರಿಯಾಗಿ ಜರುಗಿತು. ಮೊದಲ ದಿನ ಮುಂಜಾನೆ ದೇವತೆಯರಿಗೆ ಪಂಚಾಮೃತ ಅಭಿಷೇಕ ನೆರವೇರಿತು. ಸರ್ವಧರ್ಮದ ಭಕ್ತರು ಒಗ್ಗೂಡಿ ವಿವಿಧ ವಾದ್ಯ ಮೇಳಗಳೊಂದಿಗೆ ದೇವಿಯರನ್ನು ತಲೆಯ ಮೇಲೆ ಹೊತ್ತು ಪವಿತ್ರ ಕೃಷ್ಣಾ ನದಿಯ ತೀರಕ್ಕೆ ಸವಾಲು ಮಾಡಿ ಕರೆದೊಯ್ದರು. ಅಲ್ಲಿ ದೇವಿಯರಿಗೆ ಸ್ನಾನ, ಪೂಜೆ, ಅಲಂಕಾರ ಮತ್ತು ಮಂಗಳಾರತಿಯ ಕೈಂಕರ್ಯಗಳು ಭಕ್ತಿಭಾವದಿಂದ ನಡೆದವು. ನಂತರ ದೇವತೆಯರನ್ನು ಗ್ರಾಮದ ಅಗಸಿಕಟ್ಟೆಯ ಮೇಲೆ ಪ್ರತಿಷ್ಠಾಪಿಸಲಾಯಿತು. ಸುಮಂಗಲಿಯರು, ಮುತ್ತೈದೆಯರು ಮತ್ತು ಹೆಣ್ಣು ಮಕ್ಕಳು ಭಕ್ತಿಯಿಂದ ನೈವೇದ್ಯ ಅರ್ಪಿಸಿದರು. ರಾತ್ರಿಯಲ್ಲಿ ಗ್ರಾಮಸ್ಥರಿಗಾಗಿ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಜನರಿಗಾಗಿ ಪೌರಾಣಿಕ ಬಯಲಾಟ ಹಾಗೂ ಮನೋರಂಜನಾ ಕಾರ್ಯಕ್ರಮಗಳು ವೈಭವದಿಂದ ನಡೆದವು. ಮರುದಿನ ಬೆಳಗ್ಗೆ ಗ್ರಾಮದ ಎಲ್ಲಾ ಭಕ್ತಾದಿಗಳು ಸೇರಿ ದೇವತೆಯರಿಗೆ ಕೃಷ್ಣಾ ನದಿಯಿಂದ ನೀರು ತಂದು ಗ್ರಾಮ ದೇವಿಯರ ಪಾದಕ್ಕೆ ಅರ್ಪಿಸಿ ಗ್ರಾಮದ ಮುತ್ತೈದೆಯರು ಎಲ್ಲರೂ ಸೇರಿ ಉಡಿ ತುಂಬುತ್ತಾರೆ. ಈ ಸಂದರ್ಭದಲ್ಲಿ ನೂರಾರು ಭಕ್ತರು ಸೇರಿಕೊಂಡು ದೇವಿಯರನ್ನು ಅಗಸಿಕಟ್ಟೆಯ ಮೇಲಿಂದ ಪುನಃ ಗುಡಿಗೆ ಕರೆದುಕೊಂಡು ಹೋಗಲು ಸವಾಲು ಮಾಡಿ ತಲೆಯ ಮೇಲೆ ದೇವತೆಯರನ್ನು ಹೊತ್ತುಕೊಂಡು ಹೋಗುವಾಗ ಭಕ್ತರ ಇಷ್ಟಾರ್ಥ ಪೂರೈಸಿದ್ದಕ್ಕಾಗಿ ಭಕ್ತಾದಿಗಳು ಸಂತೋಷ ಸಂಭ್ರಮದಿಂದ 2000 ಕೆಜಿ ಭಂಡಾರವನ್ನು ತಂದು ದೇವತೆಯರಿಗೆ ಹಾರೈಸಿ ಅರ್ಪಿಸಿ ಅದ್ಧೂರಿಯಾಗಿ ಮರಳಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸುತ್ತಾರೆ. ಇದೇ ಕಾರಣದಿಂದ ಈಗ ಈ ಗ್ರಾಮ ದೇವತೆಯರ ಜಾತ್ರೆಯು ಭಂಡಾರದ ಜಾತ್ರೆ ಎಂದು ಪ್ರಸಿದ್ಧಿ ಪಡೆಯುತ್ತಿದೆ.